ಹಾಯ್ ಸ್ನೇಹಿತರೆ, ಆಲ್ ಇನ್ ಒನ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ಮೊದಲನೆಯ ಪ್ರಶ್ನೆ, ಭಾರತ 6G alliance ಅನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಗಿದೆ? ಎ 2022, ಬಿ 2023, ಸಿ 2024, ಡಿ 2025. ಸರಿಯಾದ ಉತ್ತರ ಬಿ 2023. ಹೆಚ್ಚಿನ ಮಾಹಿತಿಗಾಗಿ ವಿವರಣೆಯನ್ನು ನೋಡಿ. ಪ್ರಶ್ನೆ 2, ವಂದೇ ಭಾರತ್ ಎಕ್ಸ್ಪ್ರೆಸ್ ಮೊದಲ ಬಾರಿಗೆ ಯಾವ ಮಾರ್ಗದಲ್ಲಿ ಚಲಿಸಲಾಯಿತು? A Mumbai Ahmedabad, B New Delhi Varanasi, C Chennai Bengaluru, D Kolkata Bhubaneswar. ಸರಿಯಾದ ಉತ್ತರ ಬಿ ನವದೆಹಲಿ ಮತ್ತು ವಾರಣಾಸಿ. ಪ್ರಶ್ನೆ 3, ಚಂದ್ರಯಾನ 3 ಮಿಷನ್ ಯಾವ ಭಾಗವನ್ನು ಯಶಸ್ವಿಯಾಗಿ ಲ್ಯಾಂಡ್ ಮಾಡಿತು? ಎ ಚಂದ್ರನ ಉತ್ತರ ಧ್ರುವ, ಬಿ ಚಂದ್ರನ ಮಧ್ಯಭಾಗ, ಸಿ ಚಂದ್ರನ ದಕ್ಷಿಣ ಧ್ರುವ, ಡಿ ಚಂದ್ರನ ಪಶ್ಚಿಮ ಭಾಗ. ಸರಿಯಾದ ಉತ್ತರ ಸಿ ಚಂದ್ರನ ದಕ್ಷಿಣ ಧ್ರುವ. ನಾಲ್ಕನೆಯ ಪ್ರಶ್ನೆ, ಭಾರತದಲ್ಲಿ ಭಾರತ ನಿಯಂತ್ರಿತ ಖಾತೆ ಎಂಬುದು ಯಾವುದನ್ನು ಸೂಚಿಸುತ್ತದೆ? ಎ ವ್ಯಾಪಾರದ ಲಾಭ, ಬಿ ಮೌಲ್ಯದ ಬದಲಿ, ಸಿ ಆಂತರಿಕ ಸಾಲದ ಪ್ರಮಾಣ, ಡಿ ಪಾವತಿಗಳ ಸಮತೋಲನ. ಸರಿಯಾದ ಉತ್ತರ ಡಿ ಪಾವತಿಗಳ ಸಮತೋಲನ. ಐದನೆಯ ಪ್ರಶ್ನೆ, ಭಾರತದ ಹೊಸ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? A July 29, B August 29, C September 5, D October 2. ಸರಿಯಾದ ಉತ್ತರ ಆಗಸ್ಟ್ 29, ಆಪ್ಷನ್ ಬಿ. ಆರನೆಯ ಪ್ರಶ್ನೆ, ಭಾರತದ ಮುಖ್ಯ ಆಯುಕ್ತ ಎಲೆಕ್ಷನ್ ಕಮಿಷನರ್ ಸ್ಥಾನಕ್ಕೆ ಇತ್ತೀಚೆಗೆ ನೇಮಕಗೊಂಡವರು ಯಾರು? A Rajiv Kumar, B Girish Chandra Murmu, B S B Sharma, D Arun Goyal. ಉತ್ತರ ಡಿ ಅರುಣ್ ಗೋಯಲ್.
ಏಳನೇ ಪ್ರಶ್ನೆ, ಸಾಂವಿಧಾನಿಕ ಶೀರ್ಷಿಕೆಯಂತೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಬಂಧುತ್ವ ಎಂಬ ಶಬ್ದಗಳು ಯಾವ ಶಾಸ್ತ್ರದಿಂದ ಆಮದು ಮಾಡಲಾಗಿದೆ? A America, B British, C French, D Irish. ಉತ್ತರ ಸಿ ಫ್ರೆಂಚ್ ಕ್ರಾಂತಿಯಿಂದ ಇದನ್ನು ತೆಗೆದುಕೊಳ್ಳಲಾಗಿದೆ. ಎಂಟನೆಯ ಪ್ರಶ್ನೆ, 2025ರ ಫೆಬ್ರವರಿಯಲ್ಲಿ ನಡೆದ G20 ಶೃಂಗಸಭೆಯ ಆತಿಥ್ಯವನ್ನು ಯಾವ ರಾಷ್ಟ್ರ ವಹಿಸಿಕೊಂಡಿತು? A Bharat, B Brazil, C Australia, D Japan. ಉತ್ತರ ಬಿ ಬ್ರೆಜಿಲ್. ಒಂಬತ್ತನೆಯ ಪ್ರಶ್ನೆ, ಭಾರತದ ರಾಜಧಾನಿಯ ತಾಪಮಾನ ಕಳೆದ ವಾರ ಯಾವ ಕಾರಣದಿಂದ ತೀವ್ರವಾಗಿ ಇಳಿಕೆಯಾಗಿತ್ತು? ಎ ಭೂಕಂಪನ, ಬಿ ಹರಿಕೇನ್, ಸಿ ಮಳೆಯ ಪ್ರಭಾವ, ಡಿ ಹಿಮಪಾತ. ಉತ್ತರ ಸಿ ಮಳೆಯ ಪ್ರಭಾವ. ಹತ್ತನೆಯ ಪ್ರಶ್ನೆ, ಕೆಥಾರ್ಸಿಸ್ ಎಂಬ ಸಾಹಿತ್ಯ ಚಟುವಟಿಕೆ ಯಾರು ಪರಿಚಯಿಸಿದವರು? A Plato, B Aristotle, C Coleridge, D Longinus. ಸರಿಯಾದ ಉತ್ತರ ಬಿ ಅರಿಸ್ಟೋಟಲ್. ಅವರು ತಮ್ಮ ಪೊಯೆಟಿಕ್ಸ್ ಎಂಬ ಕೃತಿಯಲ್ಲಿ ಈ ಪದವನ್ನು ಬಳಸಿದ್ದಾರೆ. ಧನ್ಯವಾದಗಳು.